ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇವತ್ತು 27/4/2025 ಏಪ್ರಿಲ್ 27ನೇ ತಾರೀಕು ಗೃಹಲಕ್ಷ್ಮಿ 20ನೇ ಕಂತಿನ ಹಣ ಎಲ್ರಿಗೂ ಜಮೆ ಆಗತ್ತೆ ಸ್ನೇಹಿತರೆ. ಜಮೆ ಆಗುವಂಥ ಸಾಧ್ಯತೆ ಇದೆಯಲ್ಲ, ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೂ ಏನಿಲ್ಲಿ 2000 ಪ್ಲಸ್ 2000 ಆಲ್ಮೋಸ್ಟ್ 4000 ರೂಪಾಯಿ ಹಣ ಜಮಾ ಆಗುವಂಥ ಸಾಧ್ಯತೆ ಇದೆ. ಆ್ಯಂಡ್ ಇಲ್ಲಿ ಮತ್ತೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಜಮೆ ಆಗ್ತಾಯಿಲ್ಲ. ಆ್ಯಂಡ್ ಇಲ್ಲಿ ಇದೊಂದು ಒಂದು ಸ್ಟಕ್ ಆಗಿಬಿಟ್ಟಿದೆ, ಈ ಒಂದು ವೆಬ್ಸೈಟ್ ಸ್ಟಕ್ ಆಗಿಬಿಟ್ಟಿದೆ. ಮಾಹಿತಿ ಕಣಜದಲ್ಲಿ ನಮ್ಮದು ಸ್ಟೇಟಸ್ ನೋಡ್ಲಿಕ್ಕೆ ಆಗ್ತಾ ಇಲ್ಲ. gruhalakshmi yojane 20ನೇ ಕಂತಿನ ಹಣದವರೆಗೂ ಹೋಯಿತು, ಆದರೆ ನಮಗೆ ಸ್ಟೇಟಸನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಸ್ಕೊಡಿ, ನಮಗೆ ಸ್ಟೇಟಸನ್ನು ಚೆಕ್ ಮಾಡದೇ ಇದ್ದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಸರ್ ಅಂತ ಇಲ್ಲಿ ಕೆಲವರು ಒಂದಿಷ್ಟು ಕಮೆಂಟನ್ನು ಮಾಡ್ತಾ ಇದ್ದೀರಾ. ಡೆಫಿನೆಟಾಗಿ ಸ್ಟೇಟಸನ್ನು ಚೆಕ್ ಮಾಡಿಲ್ಲ ಅಂತಂದರೆ ನಿಮಗೆ ಅರ್ಥ ಆಗಲ್ಲ, ಅಂದರೆ ನಿಮ್ಮದು ಏನಾಗಿದೆ, gruhalakshmi yojane ಹಣ ಏನಾಗಿದೆ, ಮತ್ತು ಇಲ್ಲಿ ಅದಿಷ್ಟು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅದನ್ನು ನೀವು ನೋಡಬೇಕಂತ ಇಲ್ಲಿ ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದರೆ ಆ್ಯಂಡ್ ಇಲ್ಲಿ ಎಲ್ಲರೂ ಕೂಡ ಕೇಳ್ಕೊಳ್ತಿದ್ರು, ಅದು ನನಗೆ ಗೊತ್ತಿದೆ. ಡೆಫಿನೆಟಾಗಿ ಇಲ್ಲಿ ಹಾಗಾದರೆ ಏನು ಮಾಡೋಣ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಹಣ ಬರುತ್ತಾ ಹಣ ಬರೋದಿಲ್ವಾ, ಏನು ಕತೆ, ಇಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ಇಲ್ಲಿ ಅಂತ. ಇಲ್ಲಿ ಸರ್ಕಾರದ ಒಂದು ಆಲ್ಮೋಸ್ಟ್ ಸರ್ಕಾರ ಇಲ್ಲಿ ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಇಲ್ಲಿ ತಿಳಿತಾ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ 90% ಜನರಿಗೆ ಹಣ ಬರ್ತಾ ಇಲ್ಲ. ಇಲ್ಲಿ ಒಂದು ಆಲ್ಮೋಸ್ಟ್ ಅಂತಂದ್ರೂ ಕೂಡ ಒಂದು 10ರಿಂದ 20 ಲಕ್ಷ ಜನ ಮಹಿಳೆಯರಿಗೆ ಇಲ್ಲಿ ಹಣ ಅನ್ನುವಂಥದ್ದು ಜಮೆ ಆಗ್ತಾ ಇಲ್ಲ. ಇದಕ್ಕೆ ಒಂದು ಕಡಿವಾಣ ಹಾಕಲಿಕ್ಕೆ ಸರ್ಕಾರ ಒಂದು ಹೊಸ ಒಂದು ರೂಲ್ಸನ್ನು ತಂದಿರುವಂಥದ್ದು ಏನಪ್ಪ ಅಂತಂದರೆ, ಇನ್ಮೇಲೆ ಯಾರೇ ಹಣವನ್ನು ತಗೊಂಡ್ರು ಕೂಡ, ಇನ್ಮೇಲೆ ಯಾರು 2000 ರೂಪಾಯಿ ಹಣವನ್ನು ತಗೊಂಡ್ರು ಕೂಡ ಅವರು ಎಲ್ಲ ಒಂದು ರೆಕಾರ್ಡ್ಗಳು ಜಮೆ ಆಗುತ್ತೆ. ಅಂತಂದರೆ ಅವರ ಒಂದು ಎಲ್ಲ ಒಂದು ಏನು ಅವ್ರದ್ದೇನು ಪ್ರಾಬ್ಲಮ್ ಇದೆಯಾ ಅಥವಾ ಅದು ಸೆನ್ಸ್ ಮಾಡುತ್ತೆ, ಅಲ್ಲಿ ಚೆಕ್ ಮಾಡುವಾಗ ಸರ್ಕಾರಕ್ಕೆ ಗೊತ್ತಾಗತ್ತೆ. ಆ ಒಂದು ಹೊಸ ಒಂದು ಮಾಹಿತಿಯನ್ನು ತಂದಿರುವಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ. ಇದಕ್ಕೆ ಒಂದು ಶಬಾಷ್ ಅನ್ನಲೇಬೇಕು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಸುಲಭ ಅಲ್ಲ ಇದು. ಇವಾಗ AI artificial intelligence ಅನ್ನುವಂಥದ್ದು ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. AIಯಲ್ಲಿ ಏನು ಬೇಕಾದರೂ ಮಾಡ್ಬೋದು. ಈಗ ಅದನ್ನೇ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥದ್ದು. ಎಲ್ಲರ ಒಂದು ಅದಕ್ಕೆ ಏನಂತಾರೆ, ಎಲ್ಲರ ಒಂದು ಮಾಹಿತಿಯನ್ನು ತಗೊಂಡು ಸೆನ್ಸ್ ಮಾಡಿ ಅದರಲ್ಲಿ ಅವರ ಒಂದು ಅವರಿಗೆ ಹಣ ಹಾಕುವಂಥದ್ದು ಹೌದಾ ಅಥವಾ ಇಲ್ವಾ, ಇದನ್ನು ಇಲ್ಲಿ ಅದನ್ನು ಕನ್ಫರ್ಮ್ ಮಾಡಿಕೊಂಡು ನಿಮ್ಗೆ ಹಣ ಹಾಕಲಿಕ್ಕೆ ಟ್ರೈ ಮಾಡ್ತಾ ಇರುವಂಥದ್ದು ರಾಜ್ಯ ಸರ್ಕಾರ. ಇದೊಂದು ಖುಷಿ ಪಡುವಂಥ ವಿಚಾರ. ಮತ್ತು ಕೆಲವರಿಗೆ ಹಣ ಹೋಗ್ತಾ ಇಲ್ಲ, ಇದ್ರ ಬಗ್ಗೆಯೂ ಕೂಡ ಕೆಲವರಿಗೆ ತುಂಬ ಅಂದರೆ ತುಂಬ ಜನರಿಗೆ ಚಿಂತೆ ಇದೆ, ನಮ್ಗೆ ಹಣ ಹೋಗ್ತಾ ಇಲ್ಲ, ನೀವು ಸರ್ಕಾರಕ್ಕೆ ಹೇಳ್ತೀರಾ ಹಣ ಬರತ್ತೆ ಹಣ ಬರತ್ತೆ ಅಂತ ಹೇಳ್ತೀರಾ ಸರ್ಕಾರ, ಆದರೆ ನಮಗಿಲ್ಲಿ ಹಣ ಬರ್ತಾ ಇಲ್ಲ ಅಂತ ಇಲ್ಲಿ ಕೆಲವರು ಹೇಳ್ತಿರುವಂಥದ್ದು. ಖುಷಿ ಪಡುವಂಥ ವಿಚಾರವೇ, ಆದರೆ ಹಣ ಬರದೇ ಇದ್ದರೆ ಏನು ಮಾಡುವಂಥದ್ದು? ನಿಮಗೆ ಖುಷಿ ಪಡುವಂಥ ವಿಚಾರ ಹೌದು, ಆದರೆ ಹಣ ಬರದೇ ಇದ್ದರೆ ಏನು ಮಾಡುವಂಥದ್ದು? ಇಲ್ಲಿ ಇದು ಒಂದು ದೊಡ್ಡ ಕನ್ಸರ್ನ್ ಆಗಿರುವಂಥದ್ದು. ಹಣ ಬರದೇ ಇದ್ದರೆ ಏನು ಮಾಡುವಂಥದ್ದು ಅಂತ ಇಲ್ಲಿ ಕೆಲವರು ಕೇಳ್ತಿರುವಂಥದ್ದು. ನಾನು ಹೇಳ್ತೀನಲ್ಲ, ನಿಮ್ಮೆಲ್ರಿಗೂ ಕೆಲವರಿಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಹಣ ಬರದೇ ಇದ್ದರೆ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಸಿಂಪಲ್ಲಾಗಿ ನಾನು ಹೇಳುವಂಥ ಒಂದಿಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ಫಾಲೋ ಮಾಡಿ ಆ್ಯಂಡ್ ಕೆಲವರಿಗೆ ಇಲ್ಲಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ಫಾಲೋ ಮಾಡಲಿಕ್ಕೆ ಬರಲ್ಲ ಅಂತಂದರೆ ಇನ್ನೂ ಕೂಡ ಕೆಲವರು ಹೇಳ್ತೀರ ನನ್ನ ಹತ್ರ, ಸರ್ ನಮಗೆ ಅರ್ಥ ಆಗಲ್ಲ, ನಮಗೆ ಅರ್ಥ ಆಗುವಾಗೆ ಹೇಳಿ, ನಮಗೆ ಅದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಇಲ್ಲ ಅಂತ ಇಲ್ಲಿ ಹೇಳ್ತೀರ. ಡೆಫಿನೆಟಾಗಿ ಕೆಲವರಿಗೆ ಗೊತ್ತಾಗಲ್ಲ, ನನಗೆ ಅರ್ಥ ಆಗುತ್ತೆ. ಆದರೆ ನೀವಿಲ್ಲಿ ಹಣವನ್ನು ಪಡ್ಕೊಳ್ಬೇಕು ಅಂತ ಅಂದರೆ ನಿಮಗೆ ಫಸ್ಟ್ ಆಫ್ ಆಲ್ eKYC ಆಗಿರಲೇಬೇಕು. ಮತ್ತು eKYC ಆಗಿಲ್ಲ ಅಂತಂದರೆ ನೀವೆಲ್ರಿಗೂ ನಾನು ಹೇಳ್ತಿರುವಂಥದ್ದು ನಿಮ್ಮದೇ ಒಂದು ಪ್ರಾಬ್ಲಮ್ ಆಗುತ್ತದು. ನೀವು eKYC ಮಾಡಲೇಬೇಕು. ನೀವು eKYC ನಿಮ್ದೆಲ್ಲಾದರೂ ಆಗಿಲ್ಲ, ಇನ್ನೂ ನಿಮ್ಮದು eKYC ಆಗಿಲ್ಲ ಅಂತಂದರೆ ನಿಮ್ಮದೇ ಪ್ರಾಬ್ಲಮ್ ಆಗುತ್ತೆ, ನೀವೇ ಅದಕ್ಕೆ ಹೊಣೆಗಾರರಾಗ್ತೀರ, ನಿಮಗೆ ಪ್ರಾಬ್ಲಮ್ ಆಗುವಂಥದ್ದು. ಇದನ್ನು ತಿಳ್ಕೊಳ್ಳಿ. ಇಲ್ಲಿ ನಿಮ್ಗೆ ಹಣ ಬಂದಿಲ್ಲ ಅಂದ ತಕ್ಷಣ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಅದಕ್ಕೆ ನೀವು ಅದನ್ನು ಮಾಡಿಲ್ಲ ಅಂತಂದರೆ ನೀವೇ ಹೊಣೆಗಾರರಾಗ್ತೀರ. ಹಾಗಾಗಿ ನೀವು ಅಲ್ಲಿ ನೀವೇ ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ, ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಹಣ ಬರಲಿ, ಇದೇ ನಮ್ಮ ಆಶಯ. ಆದರೆ ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಏನು ಮಾಡಬೇಕು, ಸರ್ಕಾರ ಏನು ಮಾಡ್ತಾ ಇದೆ, ಇಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ಇಲ್ಲಿ ಸರ್ಕಾರಕ್ಕೆ, ಇದನ್ನು ನೀವು ತಿಳ್ಕೊಳ್ಬೇಕು. ಮತ್ತು ಡೆಫಿನೆಟಾಗಿ ಎಲ್ರಿಗೂ ಹಣ ಬರಲಿ, ಎಲ್ರಿಗೂ ಹಣ ಬರಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತಾ, ಮತ್ತು ಕೆಲವರಿಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದರೆ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಮತ್ತು ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ಹಣ ಬರಲಿ. ಆ್ಯಂಡ್ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಅವರ ಒಂದು ಪ್ರಾಬ್ಲಮ್ ಅವರಿಗೆ ಅರ್ಥ ಆಗ್ತಾ ಇಲ್ಲ. ನಾನು ಹೇಳಿದರೆ ಕೆಲವರು ಕೇಳಲ್ಲ, ನಿಮ್ಮದು ಒಂದು ಪ್ರಾಬ್ಲಮ್ ಇದೆ, ನೀವು ಸರಿ ಮಾಡ್ಕೊಳ್ಬೇಕಾಗ್ತದೆ ಅಂತಂದರೆ ಹೇಳಿದರೆ ಅವ್ರು ಹೇಳ್ತಾರೆ ಆಮೇಲೆ, ಇಲ್ಲ ಸರ್ ನಾವು ಪ್ರಾಬ್ಲಮ್ಮೇ ಮಾಡಿಲ್ಲ. ಈ ರೀತಿ ಮಾಡಿದರೆ ಆಗಲ್ಲ. ಡೆಫಿನೆಟಾಗಿ ನೀವು ಪ್ರಾಬ್ಲಮ್ ಮಾಡಿರ್ತೀರ, ನಿಮ್ಗೆ ಗೊತ್ತಾಗಲ್ಲ. ಹಾಗಾಗಿ ನಾನು ಹೇಳ್ತಿರುವಂಥದ್ದು ನೀವು ಪ್ರಾಬ್ಲಮ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಡೆಫಿನೆಟಾಗಿ ಎಲ್ರಿಗೂ ಹಣ ಜಮೆ ಆಗಲಿ, ಎಲ್ಲರ ಅಕೌಂಟಿಗೂ ಪ್ರತಿ ತಲಾ ಎಲ್ಲರ ಅಕೌಂಟಿಗೂ ಪ್ರತಿ ತಲಾ 2-2 ಸಾವಿರ ರೂಪಾಯಿ ಹಣ ಹೋಗಲಿ, ಎಲ್ಲರ ಒಂದು ಹಣ ಬರಲಿ, ಎಲ್ಲರಿಗೂ ಹಣ ಬರಲಿ. ಫಸ್ಟ್ ಆಫ್ ಆಲ್ ಕೆಲವ್ರು ಕೇಳ್ತಿರುವಂಥದ್ದು ನಮ್ಗೆ ಹಣನೇ ಬಂದಿಲ್ಲ ಸರ್ ಅಂತ. ಆದರೆ ನಾನು ಅದಕ್ಕೆ ಹೇಳ್ತಿರುವಂಥದ್ದು ಎಲ್ಲರ ಅಕೌಂಟಿಗೂ ಇಲ್ಲಿ ಅಂದರೆ ಎಲ್ಲರಿಗೂ ಹಣ ಬರಲಿ, ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಒಂದು ಏನು ಪ್ರಾಬ್ಲಮ್ ಇದ್ದರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ. gruhalakshmi yojane ಸಂಬಂಧಪಟ್ಟಂಥ ಏನೇ ಒಂದು ಪ್ರಾಬ್ಲಮ್ ಆದರೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ.